ಖರ್ಗೆ ಸಭೆಗಳಲ್ಲಿ ಮೀಸಲಾತಿ ಬೇಡಿಕೆಯೇ ಹೆಚ್ಚು. ಮೇ 1ರಂದು ಹುಬ್ಬಳ್ಳಿ ನಗರದ ಸಿಡಬ್ಲ್ಯೂಸಿ ಸಮಾವೇಶದಲ್ಲಿ ಜನಗಣತಿ ಮುನ್ನವೇ ಮೀಸಲಾತಿಗೆ ಪಟ್ಟು ಹಿಡಿದು ಕೇಂದ್ರ ಸರ್ಕಾರದ ಗ್ಯಾಸ್ ಹಾಗೂ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಗೆ ತಮ್ಮ ಆಕ್ರೋಶವನ್ನ ತೋರಿಸಿರುತ್ತಾರೆ. ಆದರೆ ಈಗ ರಾಜ್ಯದಲ್ಲಿ ಜಾತಿ ಗಣತಿ ವಿವಾದ ತಾರಕಕ್ಕೇರಿರುವ ಬೆನ್ನಲ್ಲೇ ಪ್ರಬಲ ಜಾತಿಗಳ ವಿರೋಧ ವ್ಯಕ್ತವಾಗುತ್ತಿದೆ. ಮೀಸಲಾತಿ ಗೊಂದಲ ಸೃಷ್ಟಿಸಿದೆ. ಜನಸಂಖ್ಯೆಯನ್ನ ಕಡಿಮೆ ತೋರಿಸಲಾಗಿದೆ ಅಂತ Lingayat, ಒಕ್ಕಲಿಗ ಸಮುದಾಯಗಳು ಅಬ್ಬರಿಸುತ್ತಿವೆ. ಸಣ್ಣ ಸಮುದಾಯಗಳು ಧ್ವನಿಯಿಲ್ಲದೆ ಸೊರಗಿವೆ. ಈ ಮಧ್ಯೆ ಎಐಸಿಸಿ ಅಧ್ಯಕ್ಷ mallikarjunkharge, ಸಿದ್ದರಾಮಯ್ಯ ಸೇರಿದಂತೆ congressನ ಧುರೀಣರು ಮೀಸಲಾತಿ ಪ್ರಮಾಣ ಶೇ.50ರ ಮಿತಿಯನ್ನ ತೆಗೆದುಹಾಕುವಂತೆ ಒತ್ತಾಯಿಸಿದ್ದಾರೆ. congressನ ಈ ನಿಲುವು ಮೀಸಲಾತಿ ಆಶಯಕ್ಕೆ ಕೊಡಲಿ ಪೆಟ್ಟು ಕೊಟ್ಟಂತಾಗುತ್ತದೆ. ಅಂಬೇಡ್ಕರ್ ಅವರು ಮೀಸಲಾತಿ ಸೌಲಭ್ಯ ಜಾರಿಗೆ ತಂದಿದ್ದು ಈ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ, ಶೋಷಣೆಗೆ ಒಳಗಾದ ಸಮುದಾಯಗಳನ್ನ ಮೇಲೆತ್ತುವುದಕ್ಕಾಗಿ. ಆದ್ರೆ ಇಂದು ಆಗುತ್ತಿರೋದೇನು? ಮೀಸಲಾತಿಯ ಬಹುಪಾಲನ್ನ ಪ್ರಬಲ ಜಾತಿಗಳೇ ಕಬಳಿಸುತ್ತಿವೆ. ಸಣ್ಣ ಸಣ್ಣ ಸಮುದಾಯಗಳಿಗೆ ಮೀಸಲಾತಿ ಸೌಲಭ್ಯವೇ ದೊರಕದೆ ಮತ್ತದೇ ಹೀನ ಜೀವನ ನಡೆಸುತ್ತಿವೆ. ಅಂಬೇಡ್ಕರ್ ಅವರ ಮೀಸಲಾತಿ ಆಶಯವೇ ಬುಡಮೇಲಾಗಿದೆ. karnataka ಹಿಂದುಳಿದ ಆಯೋಗದ ವರದಿ ಮಂಡನೆ ಆದಾಗಲೆಲ್ಲ ಪ್ರಬಲ ಜಾತಿಗಳ ಪ್ರತಿರೋಧ, ರಾಜಕೀಯ ಮೇಲಾಟಗಳ ಪರಿಣಾಮ ಅರ್ಹ ಫಲಾನುಭವಿಗಳ ಶೋಷಿತ ಜಾತಿಗಳು ಮೀಸಲು ವಂಚಿತವಾಗುತ್ತಲೇ ಇವೆ. ಕಾಕಾ ಕಾಲೇಲ್ಕರ್, ಹಾವನೂರು, ಚಿನ್ನಪ್ಪ ರೆಡ್ಡಿಯಂತವರು ಮಂಡಿಸಿದ ವರದಿಗಳಲ್ಲಿ ಸಕಲ ಜಾತಿಗಳ ಸಮೀಕ್ಷೆ ನಡೆಸಿ ಇಲ್ಲದವರಿಗೆ ಸೌಲಭ್ಯ ಕಲ್ಪಿಸುವ ಶಿಫಾರಸುಗಳನ್ನ ಮಾಡಿದರೂ ಸಹ ರಾಜಕೀಯ ಕಾರಣಗಳಿಂದಾಗಿ ಅವು ಯಾವುದು ಅನುಷ್ಠಾನಗೊಳ್ಳದೆ ವರದಿಯಲ್ಲೇ ಉಳಿದು ಹೋಗಿವೆ. ರಾಜಕಾರಣಿಗಳ ವೋಟ್ ಬ್ಯಾಂಕ್ ರಾಜಕಾರಣದಿಂದಾಗಿ ಇಂದು ಹಿಂದುಳಿದವರ ಪರವಾದ ವರದಿಗಳು ರಾಜಕೀಯ ದಾಳವಾಗಿವೆ. ಎಷ್ಟೇ ವೈಜ್ಞಾನಿಕ ವರದಿ ಮಂಡಿಸಿದರೂ ಇನ್ನಿಲ್ಲದ ಸಬೂಬು ಹೇಳಿ ಸರ್ಕಾರವನ್ನೇ ಬೆದರಿಸಿ ತಮ್ಮಂತೆ ಮಾಡಿಕೊಳ್ಳುವ ದಾಷ್ಟ್ಯತನ ತೋರಿಸುತ್ತಿವೆ. ಸುಪ್ರೀಂ ಕೋರ್ಟ್ ಶೇ.50ರಷ್ಟು ಮೀಸಲು ಮೀರಬಾರದೆಂಬ ಆದೇಶ ಹೊರಡಿಸಿದೆ. ಅಷ್ಟೇ ಅಲ್ಲ, ಮೀಸಲು ನಿಗದಿಯನ್ನ ಆಯಾ ರಾಜ್ಯಗಳಿಗೆ ಹೊಣೆ ಒಪ್ಪಿಸಿವೆ. ಇದರಿಂದಾಗಿ ಪ್ರತಿ ರಾಜ್ಯದಲ್ಲೂ ಮೀಸಲಾತಿ, ಹಿಂದುಳಿದ ವರ್ಗಗಳಿಗೆ ಜಾತಿ ಸೇರ್ಪಡೆ ಇವೆಲ್ಲವೂ ಆಳುವ ಸರ್ಕಾರಗಳ ಆಟಾಟೋಪಕ್ಕೆ ಬಳಕೆಯಾಗುತ್ತಿವೆ. ಇದೀಗ mallikarjunkharge, ಸಿದ್ದರಾಮಯ್ಯನವರು ಶೇ.50ರ ಮೀಸಲಾತಿ ಮಿತಿಯನ್ನ ತೆಗೆದುಹಾಕುವಂತೆ ಒತ್ತಾಯಿಸಿರುವುದು ಅವೈಜ್ಞಾನಿಕವಾಗಿದೆ. ಇದರ ಬದಲು ರಾಜ್ಯದ ಪ್ರತಿಯೊಬ್ಬರಿಗೂ ಮೀಸಲಾತಿ ಕೊಟ್ಟು ಬಿಟ್ಟರೆ ಒಳ್ಳೆಯದು. ಜಾತಿಯನ್ನ ಲೆಕ್ಕಿಸದೆ ಪ್ರತಿ ಜಾತಿಯಲ್ಲಿನ ಶ್ರೀಮಂತರು, ಮಧ್ಯಮ ವರ್ಗದವರು, ಬಡವರು, ಅತೀ ಬಡವರು ಅಂತ ವರ್ಗೀಕರಿಸಿ ಮೀಸಲಾತಿ ನೀಡುವುದು ಒಳ್ಳೆಯದು. ಆಗ ಜಾತಿ ಜಂಜಾಟವಿರೋದಿಲ್ಲ. ವ್ಯಕ್ತಿ ಯಾವುದೇ ಜಾತಿಯವನಿರಲಿ, ಆತ ಶಿಕ್ಷಣ, ಉದ್ಯೋಗ, ಆರ್ಥಿಕ, ಸಾಮಾಜಿಕ ಸ್ಥಿತಿ ನೋಡಿ ವರ್ಗೀಕರಿಸಬೇಕಿದೆ. High class, middle class, low class, below low class ಅಂತೂ ವರ್ಗೀಕರಿಸಿ ಶೇಕಡವಾರು ಮೀಸಲಾತಿ ಹಂಚಿಕೆ ಮಾಡಬೇಕು. ಇಲ್ಲಿ ಜಾತಿ ಗೌಣ. ಹೀಗಾದಾಗ ಯಾರು ಜಾತಿ ಹಿಡಿದು ಬಡಿದಾಡುವುದಿಲ್ಲ. ರಾಜಕೀಯದ ಮೇಲಾಟಗಳು ನಡೆಯಲು ಸಾಧ್ಯವಾಗುವುದಿಲ್ಲ. ಇದರಿಂದ ಜಾತಿ ವಿನಾಶ ಮಾತ್ರವಲ್ಲ, ಸಮ ಸಮಾಜದ ನಿರ್ಮಾಣವೂ ಸಾಧ್ಯವಾಗುತ್ತೆ. ಇದು ಬಿಎನ್ಎನ್ ತಂಡದ ಸಲಹೆಯಾಗಿದೆ. ಇಲ್ಲವಾದರೆ ಎಷ್ಟೇ ವೈಜ್ಞಾನಿಕವಾಗಿ ವರದಿ ಮಂಡಿಸಿದರೂ ಮೇಲ್ವರ್ಗದ ಜನ ಅದರ ಅನುಷ್ಠಾನಕ್ಕೆ ಬಿಡುವುದಿಲ್ಲ. ಮತ್ತದೇ ರಾದ್ಧಾಂತ ರಗಳೆಗಳು ತಾರಕಕ್ಕೇರುತ್ತವೆ. ಜಾತಿ ಹೊರತು ಕ್ಲಾಸ್ಗಳನ್ನ ಮಾಡಿ ಮೀಸಲು ನೀಡಿ, ಸಮಸ್ಯೆಗಳಿಗೆ ಇತಿಶ್ರೀ ಹಾಡಿ, ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ನೀಡಿ, ಜನರ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗಿ ದೇಶದ ಅಭಿವೃದ್ಧಿಯನ್ನ ಕಾಣಬೇಕಾಗಿರುತ್ತದೆ. ಆದರೆ ಅದಕ್ಕೂ ಮುನ್ನ ಭಾರತ ಹಾಗೂ ಪಾಕಿಸ್ತಾನದ ಸ್ಥಿತಿಗತಿಗಳನ್ನ ತಿಳಿದುಕೊಂಡು ದೇಶದ ಎಲ್ಲಾ ನಾಗರಿಕರ ಹಿತದೃಷ್ಟಿಯಿಂದ ಕೆಲಸ ಮಾಡಿ ಕೇಂದ್ರ ಸರ್ಕಾರದ ಜೊತೆ ಕೈಜೋಡಿಸಬೇಕು ಅನ್ನೋದು ಭಾರತೀಯರ ಕೂಗಾಗಿರುತ್ತದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.